ಮುಂದಾಗಿದೆ ಸರ್ಕಾರದ ಕಾರ್ಯಕ್ರಮ ಇತ್ತು ನಾನು ಮಧ್ಯ ಉದ್ಘಾಟನೆ ಮಾಡೋದು ಬಂದೆ ಅಂದ್ರೆ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲಾ ಮಂತ್ರಿಗಳು ಅದೇ ಇದ್ದಾರೆ ಅವ್ರ ಬರ್ತಾರೆ ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಪ್ರಾಸ್ಕೊಂಡು ಬಂದೆ ಇದನ್ನ ಶುರು ಮಾಡಿದ್ದೀವಿ ಚೆನ್ನಾಗಿ ಸತಿ ಆಗ್ತೀವಿ ಬಂದ್ರೆ ಇವತ್ತು ನಾವೆಲ್ಲ ಬಾಬು ಜಜೀನವರ ಒಬ್ಬರು ಕೊನೆಯವರೆಗೂ ಕೂಡ ಬಹುಶಃ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಮಂತ್ರಿಯಾಗಿ ಸೇವೆ ಮಾಡಿದಂತಹ ಒಂದು ಪಾತ್ರೆ ಬಾಬು ಸಾಹು ಒಂದು ಬಾಬು ಜಗೀವರು ನೆರವೇರಿಸಿದ್ದಾರೆ ರಿಕ್ವೆಸ್ಟ್ ಎಲ್ಲರೂ ಕೂಡ ಯಾರು ಹಿಂದೂ ವರ್ಗರು ಅಲ್ಪಸಂಖ್ಯಾತರು ವರಿಷ್ಠ ವರ್ಗ ವರಿಷ್ಠ ಜಾತಿ ಯಾರು ಕೂಡ ನಾವು ದುರ್ಬಲರು ಅಂತ ಒಂದು ಭಾವನೆ ಮಾಡಬೇಕು ಸಮಸ್ಯೆ ಆಲೋಚನೆಗಳನ್ನೇ ನಮ್ಮ ಆಲೋಚನೆಗಳಿಂದ ಅವರೇ ನಮ್ಮನ್ನ ರೂಪಿಸ್ತಾ ಇದ್ದೀವಿ ಎಲ್ಲ ತರಹದ ಶಕ್ತಿ ಇದೆ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಒಬ್ಬ ಕಾಂಗ್ರೆಸ್ನಾಗಿ ಕೊನೆಯವರು ಕೂಡ ಒಬ್ಬ ಕಾಂಗ್ರೆಸ್ನಾಗಿ ನಾವು ಸಾಯಬೇಕು ಅಂತೇಳಿ ಬಂದು ರಾಜೀವ್ ಗಾಂಧಿ ಅವ್ರನ್ನ ಭೇಟ ಭೇಟಿ ಮಾಡಿದಂತ ದಿನ ಘಟನೆ ನಾನು ಒಟ್ಟು ಸೆವೆನ್ ಡೇಸ್ಗೋಸ್ಕರ ಬಂದಿದ್ದೇನೆ ನನಗೆ ನೆನಪಿದೆ ನಾವೆಲ್ಲ ಅವ್ರನ್ನ ಭೇಟಿ ಮಾಡಬೇಕು ರಾಜೀವ್ ಗಾಂಧಿಯನ್ನ ಭೇಟಿ ಮಾಡಬೇಕು ಅಂತಿದ್ರು ಅದು ನಾನು ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೀನಿ ಈಗ ಮುಂದಕ್ಕೆ ಕೆಲವು ಅನೇಕ ನಾಯಕರು ಮಾತಾಡ್ತಾರೆ ಸೊ ಅದರಿಂದ ಈ ಒಂದು ಸಂದರ್ಭವನ್ನು ಆಚರಣೆ ಮಾಡಿದ ನೆಕ್ಸ್ಟ್ ಹದಿನಾಲ್ಕನೇ ತಾರೀಕು ಏನು ಅಂಬೇಡ್ಕರ್ ಅವರ ಜನ್ಮದಿನ ಇದೆ ಸೊ ಎಲ್ಲರೂ ಕೂಡ ಬಗ್ಗೆ ಅದಕ್ಕೆ ಸಿದ್ಧತೆ ಎಲ್ಲ ಡಿಪಾರ್ಟ್ಮೆಂಟ್ ಸೇಲ್ಸ್ ಎಸ್ ಸಿ ಎಸ್ ಟಿ ವಿಭಾಗ ಎಲ್ಲರೂ ಕೂಡ ಇದಕ್ಕೆ ಸಿದ್ಧತೆಯನ್ನು ಹೀಗಿದ್ದರೆ ನಾವೆಲ್ಲ ಕೂಡ ರೆಡಿ ಮಾಡಿಕೊಂಡು ಬಹಳ ಈ ಸಂವಿಧಾನ ನಾನು ನನ್ನ ಅಧಿಕಾರದ ಜವಾಬ್ದಾರಿ ತೆಗೆದುಕೊಂಡು ಮೊದಲೇ ಕೆಲಸ ಮಾಡಿದ್ದು ನಮ್ಮ ರೆಹಾನ್ ಕಾರ್ಡ್ ಅವರು ಕೇಳಿ ಸಂವಿಧಾನವನ್ನ ಓದಿಸಿದಂತ ಮಹಿಳೆಯ ಪುಸರಿ ಕೇಳಿ ಸೊ ಅಲ್ಲಿಂದ ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮವಾಗಿ ಪರಿವರ್ತನೆಯನ್ನು ನಾವು ಮಾಡಿದ್ದೇವೆ ಹಂಗೆ ಇವತ್ತು ನಮ್ಮ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ದೊಡ್ಡ ಹೋರಾಟವನ್ನು ಮಾಡುವಂತ ಒಂದು ಪರಿಸ್ಥಿತಿ ಇದೆ ಅದು ಯಾರು ನಮ್ಮನ್ನ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಇದು ನಾವೆಲ್ಲ ಅರ್ಥಕೊಂಡು ನಮ್ಮ ಸರ್ಕಾರ ಎಲ್ಲ ವರ್ಗದ ಜನರಿಗೆ ಏನು ಮಾತನ್ನ ಈ ಸಂದರ್ಭ ಹೇಳಿ ನಾನು ಕೆಲಸ ಮಾಡಿದೆ ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ಮತ್ತೆ ವಿಭಾಗದ ಅಧ್ಯಕ್ಷರಾದ ಉದ್ಘಾಟನೆ ಮಾಡೋದು ಮುಖ್ಯಮಂತ್ರಿಗಳು ಮತ್ತೆ ಎಲ್ಲಾ ಮಂತ್ರಿಗಳು ಅದೇ ಇದ್ದಾರೆ ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿ ಶುರು ಮಾಡಿದ್ದೀವಿ ಚೆನ್ನಾಗಿ ಒಂದೇ ಸರ್ತಿ ನಾವು ಇವತ್ತು ನಾವೆಲ್ಲ ಬಾಬು ಜಜ್ಜನ ಅಜ್ಜಯನ ವಿಧವನ್ನು ಅರ್ಜ ಮಾಡ್ತಾ ಒಬ್ಬ ಮುಖ್ಯ ನಾಯಕನ ಎಳೆದು ಟ್ರಾಲ್ಟ ಕೊನೆಯ ಒಂದು ಕೂಡ ಬಹುಶಃ ಈ ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷದ ಕಾಲ ಭಕ್ತಿಯಾಗಿ ಸೇವೆ ಮಾಡಿದಂತ ಒಂದು ಮಾತ್ರೆ ಬಾಬು ಸಾಹು ಬಾಪುರ ಬಾಬು ರಿಕ್ವೆಸ್ಟ್ ಎಲ್ಲರೂ ಕೂಡ ಯಾರು ಹಿಂದೂ ವರ್ಗಗಳು ಅಲ್ಪಸಂಖ್ಯಾತರು ವರಿಷ್ಠ ವರ್ಗ ವರಿಷ್ಠ ಜಾತಿ ಯಾರು ಕೂಡ ನಾವು ದುರ್ಬಲರು ಅಂತ ಒಂದು ಭಾವನೆ ಮಾಡಿ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕು ಆಲೋಚನೆಗಳನ್ನೇ ನಮ್ಮ ಆಲೋಚನೆಗಳಿದೆ ಅದೇ ನಮ್ಮನ್ನ ರೂಪಿಸ್ತಾ ಇದ್ದೀವಿ ಎಲ್ಲ ತರಹದ ಶಕ್ತಿ ಇದೆ ವಿದ್ಯಾರ್ಥಿ ನಾಯಕನಾಗಿ ಒಬ್ಬ ಕಾಂಗ್ರೆಸ್ನಾಗಿ ಕೊನೆಯವರು ಕೂಡ ಒಬ್ಬ ಕಾಂಗ್ರೆಸ್ನಾಗಿ ನಾವು ಸಾಯಬೇಕು ಅಂತೇಳಿ ಬಂದು ರಾಜೀವ್ ಗಾಂಧಿಯನ್ನ ಭೇಟ ಭೇಟಿ ಮಾಡಿದಂಥ ದಿನ ಘಟನೆ ನಾನು ಒಟ್ಟು ಸೆವೆನ್ ಡೇಸ್ಗೋಸ್ಕರ ಬಂದಿದ್ದೆ ನನಗೂ ನನಗೆ ನೆನಪಿದೆ ನಾವೆಲ್ಲ ಅವ್ರನ್ನ ಭೇಟಿ ಮಾಡಬೇಕು ರಾಜೀವ್ ಗಾಂಧಿಯನ್ನು ಭೇಟಿ ಮಾಡಬೇಕು ಅಂತಿದ್ದರೆ ಅದು ನಾನು ಅನೇಕ ಸರ್ಕಾರ ಮಾತಾಡಿದ್ದೀನಿ ಈಗ ಮುಂದಕ್ಕೆ ಕೆಲವು ಅನೇಕ ನಾಯಕರು ಮಾತಾಡ್ತಾರೆ ಸೊ ಅದರಿಂದ ಒಂದು ಸಂಭ್ರಮವನ್ನು ಆಚರಣೆ ಮಾಡೋಣ ನೆಕ್ಸ್ಟ್ ಹದಿನಾಲ್ಕೇ ತಾರೀಕು ಏನು ಅಂಬೇಡ್ಕರ್ ಅವರ ಜನ್ಮದಿನ ಇದೆ ಅದನ್ನ ಭಾರತ್ ಜೋಡೋ ಹಾಲಲ್ಲಿ ನಿರೋಶಣ ಸೊ ಎಲ್ಲರೂ ಕೂಡ ಮುಂಚಿತವಾಗಿ ಅದಕ್ಕೆ ಸಿದ್ಧತೆ ಎಲ್ಲ ಡಿಪಾರ್ಟ್ಮೆಂಟ್ ಸೇಲ್ಸ್ ಎಸ್ ಸಿ ಎಸ್ ಟಿ ವಿಭಾಗ ಎಲ್ಲರೂ ಕೂಡ ಇದಕ್ಕೆ ಸಿದ್ಧತೆಯನ್ನು ಹೀಗಿದ್ದಾನೆ ಈಗ ಒಂದು ದಿನ ಇರ್ತಾ ನಾವೆಲ್ಲ ಕೂಡ ರೆಡಿ ಮಾಡಿಕೊಂಡು ಬಹಳ ಈ ಸಂವಿಧಾನ ನಾನು ನನ್ನ ಅಧಿಕಾರದ ಜವಾಬ್ದಾರಿ ತೆಗೆದುಕೊಂಡು ಮೊದಲೇ ಕೆಲಸ ಮಾಡಿದ್ದು ನಮ್ಮ ರೆಹಮಾನ್ ಖಾನ್ ಅವರು ಕೇಳಿ ಸಂವಿಧಾನವನ್ನು ಓದಿಸಿದಂತಹ ಮಹಿಳೆಯರ ಕುಲಸಲ್ಲಿ ಕೇಳಿ ಸೊ ಅಲ್ಲಿಂದ ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮವಾಗಿ ಪರಿವರ್ತನೆಯನ್ನು ನಾವು ಮಾಡಿದ್ದೇವೆ ಹಂಗೆ ಇವತ್ತು ನಮ್ಮ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ದೊಡ್ಡ ಹೋರಾಟವನ್ನು ಮಾಡುವಂತ ಒಂದು ಪರಿಸ್ಥಿತಿ ಇದೆ ಅದು ಯಾರು ನಮ್ಮನ್ನ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ನಾವೆಲ್ಲ ಅಂತ್ಕೊಂಡು ನಮ್ಮ ಸರ್ಕಾರ ಎಲ್ಲ ವರ್ಗದ ಜನರಲ್ಲಿ ಒಂದು ಮಾತನಾಡಿ ಈ ಸಂದರ್ಭದಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ